ಇನ್ನು ಪಾಪಿ ಪಾಕಿಸ್ತಾನವನ್ನ ಸದೆಬಡಿಯೋದಕ್ಕೆ ಭಾರತೀಯ ಸೇನೆ ಈಗ ಸನ್ನದ್ಧವಾಗಿದೆ. ಹೀಗಾಗಿ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇರುವಂಥದ್ದು. ಫ್ರಾನ್ಸ್ ಜೊತೆ ರಫೇಲ್ ಖರೀದಿ ಒಪ್ಪಂದಕ್ಕೆ ಈಗ ಸಹಿ ಹಾಕಲಾಗಿದೆ. ಅರವತ್ಮೂರು ಸಾವಿರ ಕೋಟಿ ಒಪ್ಪಂದಕ್ಕೆ ಭಾರತ ಫ್ರಾನ್ಸ್ ಸಹಿ ಹಾಕಿವೆ. ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಒಪ್ಪಿಗೆಯನ್ನು ಸೂಚಿಸಲಾಗಿದೆ. ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಭಾರತ ಸರ್ವಸನ್ನದ್ಧವಾಗಿದೆ. ಭಾರತೀಯ ನೌಕಾಪಡೆಗೆ ಸುಮಾರು ಅರವತ್ತ್ಮೂರು ಸಾವಿರ ಕೋಟಿ ರು ವೆಚ್ಚದಲ್ಲಿ ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿಸುವುದಕ್ಕೆ ಭಾರತ ಮತ್ತು ಫ್ರಾನ್ಸ್ ಇವತ್ತು ಒಪ್ಪಂದಕ್ಕೆ ಸಹಿ ಹಾಕಿವೆ. ಇನ್ನು ವಿಮಾನವಾಹಕ ನೌಕೆ I N S ವಿಕ್ರಾಂತ್ನಲ್ಲಿ ನಿಯೋಜಿಸುವುದಕ್ಕೆ ಭಾರತವು ಫ್ರೆಂಚ್ ರಕ್ಷಣಾ ಪ್ರಮುಖ ಡಸಾಲ್ಟ್ ಏವಿಯೇಷನ್ನಿಂದ ಬಜೆಟ್ಗಳನ್ನು ಖರೀದಿಸ್ತಾ ಇದೆ. ಇನ್ನು ಡಸಾಲ್ಟ್ ಏವಿಯೇಷನ್ನ ತಯಾರಿಸಿದ ಈ ವಿಮಾನವನ್ನು ಭಾರತ ತನ್ನದೇ ಆದ ಅವಳಿ ಎಂಜಿನ್ನ ಡೆಕ್ ಆಧಾರಿತ ಯುದ್ಧ ವಿಮಾನವನ್ನು ಅಭಿವೃದ್ಧಿಪಡಿಸುವವರೆಗೆ ನೌಕಾಪಡೆಯ ತುರ್ತು ಅವಶ್ಯಕತೆಗಳನ್ನು ಪೂರೈಸೋದಕ್ಕೆ ಮಧ್ಯಂತರ ಕ್ರಮವಾಗಿ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಈ ತಿಂಗಳು ಇಪ್ಪತ್ತೆರಡನೇ ಅಂದರೆ ಈ ತಿಂಗಳು ಇಪ್ಪತ್ತೆರಡು ಸಿಂಗಲ್ ಸೀಟ್ ರಫೇಲ್ ಎಂ ಯುದ್ಧ ವಿಮಾನಗಳು ಮತ್ತು ತರಬೇತುದಾರರಿಗೆ ನಾಲ್ಕು ಅವಳಿ ಆಸನ ಯುದ್ಧ ವಿಮಾನಗಳನ್ನು ಖರೀದಿಸುವ ಒಪ್ಪಂದವನ್ನು ಅಂಗೀಕರಿಸಲಾಗಿದೆ. ಇನ್ನು ರಫೇಲ್ ಎಂ ಖರೀದಿಯಲ್ಲಿ ಫ್ರೆಂಚ್ ಸರ್ಕಾರದಿಂದ ಭಾರತೀಯ ನೌಕಾಪಡೆಗೆ ಶಸ್ತ್ರಾಸ್ತ್ರಗಳನ್ನು, ಸಿಮ್ಯುಲೇಟರ್, ಬಿಡಿಭಾಗಗಳು, ಸಂಬಂಧಿತ ಪೂರಕ ಉಪಕರಣಗಳು, ಸಿಬ್ಬಂದಿ ತರಬೇತಿ ಮತ್ತು ಲಾಜಿಸ್ಟಿಕ್ಸ್ ಬೆಂಬಲವನ್ನು ಕೂಡ ಒಳಗೊಂಡಿರುವಂಥದ್ದು. ಒಟ್ಟಾರೆಯಾಗಿ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸುವಂತಹ ನಿಟ್ಟಿನಲ್ಲಿ ಏನೆಲ್ಲ ಮಾಡಬೇಕು ಎಲ್ಲ ಕೆಲಸವನ್ನು ಕೂಡ ಭಾರತ ಸರ್ಕಾರ ಮಾಡ್ತಾ ಇದೆ. ಮುಂದೆ ಸೇನೆಗೆ ರಫೇಲ್ಗಳು ಬಂದು ಸೇರ್ತವೆ. ಅವು ಬರೋದ್ರಿಂದ ಪಾಕಿಸ್ತಾನಕ್ಕೆ ಅಲ್ಲೇ ಅರ್ಧ ಜೀವ ಹೋಗಿರುತ್ತೆ. ಮುಂದಿನ ದಿನಮಾನಗಳಲ್ಲಿ ಪಾಕಿಸ್ತಾನಕ್ಕೆ ಏನೆಲ್ಲ ಮಾಡಬೇಕು, ಯಾವ ರೀತಿಯಾಗಿ ಅವರಿಗೆ ಸದೆ ಬಡಿಬೇಕು ಅವ್ರನ್ನ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಬಾ ಈಗ ಸಾಲು ಸಾಲು ಸಭೆಗಳು ನಡೆದಿದೆ. ಮುಂದಿನ ದಿನಮಾನಗಳಲ್ಲಿ ಪಾಕಿಸ್ತಾನಕ್ಕೆ ಈ ಒಂದು ಶಿಕ್ಷೆ ಏನಿದೆ ಅದು ಕಟ್ಟಿಟ್ಟ ಬುತ್ತಿ.